ಎಲ್ಲರೂ ಸುಸ್ಲ ನಾಷ್ಟ ಮಾಡ್ಯಾರ, ನಮ್ಮನ್ ಬಿಟ್ಟು. ಒಂದೀಟರ ಕರಿಬೇಕು ಅನ್ನೋದ್ರಿ.
ಅವ್ರಿದೇವು.
ಪಾಯ ಪಡ.
ಏ ಇರ್ಲಿ ಬಿಡು ಈಗ.
ಈ ಕಡೆ ನೋಡ್ರಿ ಸೃಷ್ಟಿ.
Happy birthday, happy birthday to you, happy birthday to.
ನಿಂದ್ರ ನೀನ್ ಎದ್ದಿಂದ್ರಿ.
ರುಕ್ ರುಕ್ ರುಕ್.
ತಡಿ ಬಗ್ಗೆ ಎದ್ರ ಫೋಟೋ ತೆಗಿತಿಲ್ಲ.
ಕೈ ಹಿಡ್ಕೊಂಡು ಕಡಿತಾ ನೋಡ ಇವ.
ಹಾಯ್ ಫ್ರೆಂಡ್ಸ್, ಬರ್ರಿ ಎಲ್ಲರೂ ಹೆಂಗದಿರಿ? ನಾವಂತೂ ಆರಾಮದೀವಿ ನೋಡ್ರಿ, ನೀವು ಕೂಡ ಆರಾಮದಿರಿ ಅನ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಎಲ್ಲರೂ ಸುಸ್ಲ ನಾಷ್ಟ ಮಾಡ್ಯಾರ, ನಮ್ಮನ್ ಬಿಟ್ಟು. ಒಂದೀಟರ ಕರಿಬೇಕು ಅನ್ನೋದ್ರಿ.
ಅವ್ರಿದೇವು.
ಇವತ್ತ ಸುಸ್ಲಾ ಸ್ಪೆಷಲ್ಲು, ನಮ್ಮ ಪಿಲ್ಲನ್ ಬರ್ಡೇ ಸ್ಪೆಷಲ್ಲು, ಇನ್ನೊಂದೇನಪ್ಪ ಅಂದ್ರೆ ಸುರ್ಕುಂಬ ಸ್ಪೆಷಲ್. ನಾವು ಸಿಹಿ ಮಾಡಿ ಮಂದಿಗೆ ಕೊಡೋ ದಿನ ಇವತ್ತ. ಆ್ಯಕ್ಚುಲಿ ನಮ್ಮ ಅವಲಿಯರ್ ಅದಾರಲ್ರಿ, ಅವರ ಸುರ್ಕುಂಬ ಮಾಡಿ ನಮ್ಗೆ ಗಿಫ್ಟ್ ಕೊಟ್ಟಾರ ಇವತ್ತು ನಮ್ಮ ಪಿಲ್ಲನ್ ಬರ್ಡೇ ದಿನ. ಅಯ್ಯಪ್ಪೋ ನೋಡ್ರಿ, ನಾ ಯಾಕ ನಮ್ಮ ಊರನ್ ಸುರ್ಕುಂಬ ಇಷ್ಟ ಪಡ್ತೀನಿ ಅಂದ್ರ, ಈ ತರ ಸುರ್ಕುಂಬ ಅವ್ರದ್ದು ಮಸಾಲೆ ಅಂಗಡಿ ಅದ್ರಿ, ವ್ಯಾಪಾರ ಅದ್ರಿ, ದೊಡ್ಡ ವ್ಯಾಪಾರ ಅದ್ರಿ ಅವ್ರದ್ದು. ಹಂಗಾಗಿ ಎಲ್ಲ ಹೆಚ್ಚ ಹಾಕಿ ಮನ್ಯಾಗ ಮಾಡ್ತಾರ. ಹೆಂಗ ತುಪ್ಪ ಅದೆಲ್ಲ ಹೆಂಗ್ ಕಾಣತ್ ನೋಡ್ರಿ, ಸಿಕ್ಕಾಪಟ್ಟೆ ಸೂಪರ್ ಆಗಿರ್ತೈತಿ. ಅವ್ರ ಈಗ ಮಾಡಂಗಿಲ್ಲ, ಮೊನ್ನೆ ಕೊಟ್ಟಿದ್ರು ವಿಡಿಯೋದಾಗ ನೋಡಿರಿ ನೀವು ಸುರ್ಕುಂಬ, ಅದು ಏನ ಮರಿ ಸುರ್ಕುಂಬ ಅಂತ ಮಾಡಿದ್ದು. ಈಗ ಅವ್ರ ಮನಿಗ್ ಮಂದಿ ಬಂದಾರಂತ, ಹಂಗಾಗಿ ಅವರು ಖುಷಿಗೋಸ್ಕರ ಮಾಡ್ಯಾರ.
ಮಸಾಲೆ ಖಾರ ಮಾಡ ಹೆಚ್ಚ, ಎಲ್ಲ ಡ್ರೈ ಫ್ರೂಟ್ಸ್ ಹೆಚ್ಚ ಅವ್ರ ಬೆಲೆಕ ಸಿಗುತ್ತೆ.
ಅದೇ ಮಸಾಲೆ ವ್ಯಾಪಾರ ಅಂದ್ರ ಎಲ್ಲ ಬಂತ ಅದ್ರೊಳಗ.
ಹಾಕ್ಲ್ಯಾ?
ಸೂಪರ್ ಆಗಿರೋದೈತ್ ನೋಡ್ರಿ ಇದು.
ಸರ್ ಬಾ ಸುಸ್ಲಾ.
ಎಲ್ಲಾರು ನಾಷ್ಟಾ ಮಾಡ್ಯಾರ. ಹಾ, ಇಲ್ಲಿ ಹಾಕೊಂಡ್ ಕುಡಿಯಾಕ ಬಟ್ಲ ಇಟ್ಟಾರ ನೋಡ್ರಿ.
ಸುರ್ಕುಂಬ ಕೊಡತ್ತೆ ಯಾಕೋ ಅಂತ
ನಾವ್ ಒಂದಿಷ್ಟು ವಿಡಿಯೋ ಕಾಲ್ ಮಾಡ್ತೀವ್ರಿ ಈಗ. ಬಾಯ್. ನಮ್ ಶ್ರೀನು ಉಣ್ಣಾಕತ್ತ ನೋಡ್ರಿ. ಹಾಯ್ ಅನ್
ಏನಿಲ್ಲ, ಅದನ್ನ ತೋರಿಸ್ತಿರ್ತೀವಿ. ಹುಡುಗಿ ಎಟ್ಟ ಚಂದ ಮುದ್ದೆ ಹೆಂಗ್ ಮಾಡಿದ್ಕ.
ಸೋಪ್ ತಿನ್ನೋದು ವಿಡಿಯೋ ಮಾಡ್ಲನ?
ಒಂದೇ ವಿಡಿಯೋ ಅಲ್ರಿ, ಒಂದೇ ಕಮೆಂಟ್ ಅಲ್ಲ, ಸಿಕ್ಕಾಪಟ್ಟೆ ಅದಾವು.
ಹಾ ತಿನ್ನು.
ಸಾಧ್ಯ ಆದ್ರೆ ಆಗ್ತೀನಿ, ಇರ್ಲಿಕ್ಕಿಲ್ಲ.
ಫ್ರೆಂಡ್ಸ, ಸೀನಾ ಪ್ರೀನ್ ನನ್ ಮುಂದ್ ನಿಂತ್ಕೊಂಡು ಈ ಮುರುಗ್ ಸೈಕಲ್ ಮ್ಯಾಗ ಕುಂತ್ಕೊಂಡ್ ಕೇಶಿ ಆಯಿ ನನ್ನ, ಆಯಿ ನನ್ನ, ಆಯಿ ನನ್ನ ವಿಡಿಯೋ ಮಾಡಂತ.
ಬೇಜಾರಾಗಿತ್ತು ಫ್ರೆಂಡ್ಸ್. ಬಾಯ್.
ಮಾಡ, ಸ್ಟೈಲ್ ಮಾಡ, ಏನಾರ ಮಾಡ. ಹ್ಮ್ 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 ಕುಣಿತಾಳೋ ಇಕಿ ಕುಣಿತಾಳೋ, ನೆಲಕ ಕಾಲು ಹಚ್ಚಿದಂಗ ಕುಣಿತಾಳೋ, ಜಿಗಿತಾಳೋ ಇಕಿ ಜಿಗಿತಾಳೋ, ಜಿಂಕೆ ಜಿಗಿದಂಗ ಜಿಗಿತಾಳೋ. ಹ್ಞೂ ಮಾಡ, ಮತ್ತೇನಾರ ಮಾಡ್ಸಿನಪ್ಪ, ಮಾಡ.
ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರದು ಕಮೆಂಟ್.
ಹ್ಮ್
ನಡಿ.
ಹ್ಮ್ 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 ಹ್ಮ್. ಎದ್ ನಿಂದ್ರು, ಎದ್ ನಿಂದ್ರು, ಎದ್ ನಿಂದ್ರು. ಗಾ ಹಿಂಗ್ ಮಾಡು. ಮತ್ತೆ ಸೈಕಲ್ ಒಳಸು. ಏ ಬರ್ರಿ ಅನ್ನು. ಹಾ, ಯಾರು ಬರ್ತೀರಿ ಬರ್ರಿ, ಇಲ್ಲೇ ನಿಂದ್ರ, ಇಲ್ಲೇ ಬಾ. ಓಯ್ ಓಯ್, ಇಲ್ಲೇ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ. ಈಗ ನಮ್ಮ ಊರಿಗೆ ಬರ್ರಿ ಅನ್ನು. ನೋಡ್ರಿ ನಿಮ್ಮನ್ನ. ಹಾ, ಬರ್ರಿಲೇ ಬರ್ರಿ ಅನ್ನ, ಬರ್ರಿಲೇ ಬರ್ರಿ ಅನ್ನ. ಹಾ, ನಮ್ಮ ಓಣಿಗೆ ಬರ್ರಿ ಅನ್ನ. ಹಾ, ನಮ್ಮ ಓಣ್ಯಾಗ ನಾಯಿ ಅದಾವ್ರಿ ಅನ್ನ. ಏನು ಮಾಡಲ್ಲ ನಿಮ್ಗ. ಏ ಬರ್ರಿ ಬರ್ರಿ. ಏ ರೊಕ್ಕ ರೊಕ್ಕ ಎಷ್ಟು ಬೇಕು ರೊಕ್ಕ? ಹ್ಮ್. ನನ್ನ ಹೆಸರು ಅನ್ನ, ನನ್ನ ಹೆಸರು ಅನ್ನ, ನಾ ಪೇರು ಅನ್ನ, ನಾ ಪೇರು ಅನ್ನ. ಸೀನಪ್ಪ, ನಾ ಪೇರು ಸೀನು ಅನ್ನ, ನಾ ಪೇರು ಸೀನು. ಹಾ, ನಾ ಊರಿಗೆ ಕೂದ. ಹಾ. ಜೈ ಭಾರತ್ ಮಾತಾ ಕಿ. ವಂದೇ ವಂದೇ ಮಾತರಂ. ಜೈ ಭಾರತ್ ಮಾತಾ ಕಿ. ಎಲ್ಲರಿಗೂ ಅನ್ನ ಸೀನಪ್ಪ ನಮಸ್ಕಾರ. ವಿಡಿಯೋ ನೋಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹಾ ಹ್ಞೂ. ಜೈ ಭಾರತ್ ಮಾತಾ ಕಿ ಅನ್. ಆ ಚಿರ್ರೆ ಮಾಡ್ಯಾನಲ್ಲ, ಹಂಗತ್ತೆ ಸ್ಟೈಲ್ ಮಾಡ್ಬೇಕಂತಾನ. ನೋಡಲ್. ಜೈ ಭಾರತ್ ಮಾತಾ ಕಿ ಅನ್. ವಂದೇ ಮಾತರಂ. ಹಾ, ಮತ್ತ ಹಾ, ದಾ ದಾ ಶಪ್ ದಾ ದಾ.
ಹಾ ಸರಿ. ಹಾ, ನಾವು ಊರಿಗೂ ದಂಡ. ಹಾ, ಎರಡೇ ದಿನ ಪರಕ. ಒಂದ್ ಎಷ್ಟೇನ ತಾರೀಕು?
ಜನವರಿ 2.
ಜನವರಿ 2 ಅಲ್ಲ? ಇವನ್ 31, ಇವನ್ 31, ಡಿಸೆಂಬರ್ 31.
ಅವನ ದೊಡ್ಡವ.
ಅವ ಹೊಸ ವರ್ಷದ ದಿನನು ಅವನು ಹುಟ್ಲಿಲ್ಲ, ಹೊಸ ವರ್ಷದ ದಿನ ಇವನು ಹೊಸ ವರ್ಷದ ದಿನ ಹುಟ್ಲಿಲ್ಲ. ಅವ ಒಂದಿನ ಲೇಟಾಗಿ ಹುಟ್ಟಿದ, ಇವ ಒಂದಿನ ಮುಂಚಕ ಹುಟ್ಟಿದ. ಒಟ್ಟು ಹ್ಯಾಪಿ ನ್ಯೂ ಇಯರ್ ಬ್ಯಾಡ ನಮ್ಮ ಮನಿಗೆ ಅಂತ ತಿಳ್ಕೊಂಬಿಟ್ಟಾರ ಅವ್ರು. ಏ ಗುಂಡು, ಅಯ್ಯ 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 ಕುಂತ ಕೊಡ ಬರ್ತಾನೆ ಇಲ್ಲ ಬೇ ಮತ್ತ.
ಜೋಳ ತೆಗ್ದಿಲ್ಲ ನಿನಗೂ.
ಅಮ್ಮ ನೋಕೋರೆ. ಏ ಅಮ್ಮ, ಪಾಪ ಪಾಪ, ಅಣ್ಣ ಅಣ್ಣ ಅಣ್ಣ, ಅವನ್ ಕೈ ಹಿಡ್ಕೊಂಡು ಡ್ಯಾನ್ಸ್ ಮಾಡು.
ಅಪ್ಪ ನನ್ನ ಬಾಟಿ ಸಾಮಾನು ಹೊತ್ತು
ಅಮ್ಮ, ಅವನ್ ಕೈ ಹಿಡ್ಕೊಂಡು ಡ್ಯಾನ್ಸ್ ಮಾಡು.
ಏ ಏ ತಮ್ಮನ್ ಕರಿಯಪ್ಪ, ತಮ್ಮನ್ನ.
ಏ ತಮ್ಮಿಲ್ಲ ಪಿಮ್ಮಿಲ್ಲ, ದೋಸ್ತ ಜಿಗ್ರಿ ದೋಸ್ತಗಳು ಇಬ್ರು. ಕೈ ಹಿಡ್ಕೊಂಡು ಡ್ಯಾನ್ಸ್ ಮಾಡು. ಅಂಗಿ ಸೇಮ್ ಹಾಕೊಂಡಾರ ಇಬ್ರು, ಕಲರ್ ಸೇಮ್, ಎಲ್ಲ ಸೇಮ್.
ಏ ಮಾವ ಅಂತ ಇಬ್ರು ಮಾತಾಡ್ತಾರ ನಾಳೆ.
ಏ ಮಾವ ಬಾಳೆಗುಂಡವ, ಅಯ್ಯಯ್ಯ ನಗ್ತಾನ ಮಾಮ ಬಾಗುಂಡವ ಅಂತೇಳಿ.
ಅಯ್ಯಯ್ಯ ಅಲ್ಲ. ಏ ಓಮು, ಪಾಪ ಓತು, ಪಾಪ ಓತು.
ಬೀಜ ನಾಳೆ ಬಿತ್ತಬೇಕಾ? ಆಗೋಲ್ಲ.
ಹಾಕಲಿ ಡ್ಯಾನ್ಸ್ ಮಾಡಪ್ಪಾಜಿ, ಡ್ಯಾನ್ಸ್ ಮಾಡು. ಡಿಂಗ್ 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 ಡ್ಯಾನ್ಸ್ ಮಾಡಪ್ಪಾಜಿ. ಇವು ಇವು ಒಳ್ಳೆ ಇಲ್ಲಿ.
ಅವನ್ ರಿಟರ್ನ್
ನಾ ಡ್ರೈವರ, ಓ ನೀ ನನ್ನ ಲವ್ವರ. ಏ ಯಶು, ಏ ಅಪ್ಪು, ಡ್ಯಾನ್ಸ್ ಮಾಡಪ್ಪಾಜಿ.
ನಾ ಕರೀದ್ ಗುಂಡ,
ನಾ ಡ್ರೈವರ, ಓ ಗುಂಡ, ನೀ ನನ್ನ ಲವ್ವರ, ಓ ಓ
ನಾ ಕರೀದ್ ಗುಂಡ.
ಏ ಏ ಪಾಪನ್ ಕೈ ಹಿಡ್ಕೊರಪ್ಪ. ಏ ಏ ಏ ಏ ಏ ಏ ಏ ಏ ಕೈ ಹಿಡ್ಕೊ, ಕೈ ಹಿಡ್ಕೊ, ಪಾಪನ್ ಕೈ ಹಿಡ್ಕೊ, ಕೈ ಹಿಡ್ಕೊ.
ಸುಳ್ಳಂದ ಸಟ್ಟಂದ ಹೇಳುವ ಒಂದ್ ಈಟ್ ಓಂಕಾರ ಒಂದ್ ಗುಲ್ಗುಂಜಿ ಹಚ್ಚಕ್ಕನಲ್ಲ ಹೈಟಿಗೆ ಮಾಡ್ಸ್ ಮತ್ತ.
ಆತನ ಕರಿ ಕೊಲ್ಲಾಪುರ ಬಾ.
ಏ ಬಾ ಓಮು, ಏ ಬಾ ಕಾಕ್ ಗುಂಡು, ಬಾ ಗುಂಡು, ಬಾ.
ಏ ಓಮ, ಓಮ್ ಹೋಗಪ್ಪಾಜಿ, ನೀನು ಹೋಗು. ಹೋಗು ಓಮ್, ನೀನು ಹೋಗು.
ಇವ್ರು ಯಾರಪ್ಪ? ನಿಮ್ಮ ಮಾಮನ ಮಗ.
ಬೇಡವಾ?
ಏ ಪಾಪ ಇಲ್ಲಿ ಕರ್ಕೊಂಡು ಹೋಗಮ್ಮ. ಪಾಪ ಮಾಮ, ಪಾಪ ನಿಮ್ದು ಇದು ಮಾಮನ ಮಗ.
ಇಲ್ಲ, ಬರ್ತಡೇಕಂತ ಬಂದಿದ್ ನಾನು, ಮತ್ತೆ ಕೇಕ್ ಎಲ್ಲ ಕಟ್ತೆ. ನಾ ಸ್ಟೇಟಸ್ ನೋಡಿದ್ದೆ.
ಪಾಪ
ಅಯ್ಯಪ್ಪು ಅಣ್ಣ ನೋಡಲ್ಲೇ ತೆಕ್ಕಿ ಬಡ್ಕೋತಾನ ಓಂಕಾರ.
ಎತ್ಕೋ ಎತ್ಕೋ ಎತ್ಕೋ. ಏ ಪಾಪ ಎತ್ಕೋ, ಏ ಎತ್ಕೋ ಎತ್ಕೋ. ಏ ಬಾ ಬಂಗಾರ ಬಂಗಾರ ಬಾರು ಬಂಗಾರ.
ಹಾ,
ಇಲ್ಲಿ ಇಲ್ಲಿ ಬಾ, ಇಲ್ಲಿ ಬಾ.
ನಂಗೇನ್ ಗೊತ್ತು, ನಾನು
ಹಾ
ಪಾಪ ಉಪ್ಪ ಕೊಡು.
ಬಂದಿದ್ದೆ ಅಲ್ಲಿ ಶಾಲೆಗೆ ಲೇಟ್ ಆಯ್ತು,
ಅಯ್ಯೋ ಪಾಪ
ಹೇಳ್ಬೇ ಯಾರಂತ ಹೇಳು.
4, 4:30 ಆಯ್ತು.
ಆ ಹುಡುಗ ಯಾರು, ಏನು, ಎಂತ?
ಇವ ನೋಡ್ರಿ, ನಮ್ಮ ಇಲ್ಲಿ ಕುಂತಾವ ನಮ್ಮ ಮಾವನ ಮಗ. ಮಾವ
ಚಿತ್ತರಿಗೆ ವಂಶದ ಗಂಡುಗಲಿಗಳು ಅಣ್ಣ, ಚಿತ್ತರಿಗೆ
ಅಯ್ಯೋ ಹೇಳ್ತಾನ ನಮ್ಮ ಮಾವನ ಮಗ ರೀ. ಆ ಮಾವನ ಮಗನ ಹೊಟ್ಟಿಲೆ ಇದು ಒಬ್ಬ ಪುಂಡು ಪುತ್ರ ಹುಟ್ಟ್ಯಾನ ನೋಡ್ರಿ, ಗುಂಡು. ಒಂದ್ ಹೆಣ್ಣು ಒಂದ್ ಗಂಡು. ಸರಸ್ವತಿಯರಿಗೆ ಇವ ಅಣ್ಣ ಆಗ್ಬೇಕು, ನನ್ನ ಮಗ ಆಗ್ಬೇಕು, ಇವ್ರೆಲ್ಲರಿಗಿ ಮಾವ ಆಗ್ಬೇಕು ನೋಡ್ರಿ ಇವ. ಟ್ಯಾಂಗ್
ಇಲ್ಲಿ ಎಲ್ಲರೂ ಇದ್ದರಿಗೆ ಎಲ್ಲರೂ ಮಾವ ನೋಡು.
ಹ್ಯಾಂಡ್ಶೇಕ್ ಹ್ಯಾಂಡ್ಶೇಕ್ ಮಾಡಪ್ಪಾಜಿ.
ಟ್ಯಾಂಗ್.
Thanks. ನೊಕ್ಕೋ.
ಯವ್ವ ಯವ್ವ, ಓಮ್ ನೋಡ್ಬೇ. ಉಮ್ಮ ಕೊಡು ಅಮ್ಮ, ಉಮ್ಮ ಅಮ್ಮ, ಉಮ್ಮ ಕೊಡು.
ಉಮ್ಮರಿ ಉಮ್ಮರಿ.
Thank you, thank you. ನೀನು ಮಾಡಪ್ಪಾಜಿ, thank you ಮಾಡು.
ಏ ಒಮ್ಮು, ಏ ಒಮ್ಮು, ಇಲ್ಲಿ ಬಾ, ಒತ್ಕೋ.
ಹಾಂ.
ಒತ್ಕೋ ಪಾಪ, ಒತ್ಕೋ.
ಒತ್ಕೋ.
ಚಿಂಟು ಅಂತ.
ಒತ್ಕೋ, ಒತ್ಕೋ, ಒತ್ಕೋ.
ಹಾಯ್.
ಆಯ್.
ಅವನು ಮಾಡ್ತಾನೆ, ಮಾಡ್ಸ ಸರು. ಆಯ್.
ಒಮ್ಮ ಹಾಯ್.
ಆಯ್ ಆಯ್ ಮಾಡು.
ಒಮ್ಮ ಹಾಯ್ ಕರ್ ಬಾಬು. ಉಮ್ಮದೆ ಉಮ್ಮ, ಉಮ್ಮ ಕೊಡು, ಉಮ್ಮ.
ಉಮ್ಮ.
ಉಮ್ಮ ಕೊಡು.
ತಗೋ ಮತ್ತೆ ಈ ಕಡೆ. ಅದನ್ನ ಮಾಡ್ಬೇಡ.
ತಡಿ, ಕುಂದ್ರು. ಈಗ ನೋಡ್ರಿ, ನಮ್ಮ ಮಮ್ಮಿ ಎಷ್ಟೊತ್ತ ನಿಂತು ಬಟಾಟಿ ಫ್ರೈ ಮಾಡ್ಕೊಂಡ್ ಬಂದಾಳ. ಕೊಡು.
ಕಣ್ಣಿಗೆ ಕಾಣುವ ಅಮ್ಮನ ಎಂದರೆ ದೇವರು ತಾನೆ.
ಕಣ್ಣಿಗೆ ಕಾಣುವ ದೇವರು ಎಂದರೆ ಅಮ್ಮನು ತಾನೇ ಅಮ್ಮ.
ನೋಡ್ರಿ.
ಕಾಣಿಸ್ತಾ ಇಲ್ಲ ನಿನಗ?
ನಮ್ಮಮ್ಮ.
ಕಾಣಿಸ್ತಾ ಇಲ್ಲ ಸರು?
ಕಾಣುತ್ತೆ ಕಾಣುತ್ತೆ.
ಅಮ್ಮ ನಮ್ಮಮ್ಮ.
ಅದಕ್ಕೆ ಹಾಕ್ತೀನಿ.
ಸೂಪರ್, ವಾ, ವೆರಿ ನೈಸ್.
ಅಬ್ಬಬ್ಬ. ಇದು ಅಮ್ಮನ ಕೈ ತುತ್ತು.
ಅದು ಅಪ್ಪನ ಕೈ ತುತ್ತು, ಶತಕೋಟಿ ಜನ ಮಗಳೇ ಅದೊಂದೇ ಸಂಪತ್ತು.
ಹಾ. ಚಲೋ.
ಅಯ್ಯ ನಿನ್ನ ಯಪ್ಪ.
ನಮ್ಮ ಅಮ್ಮ ತಗೊಂಡ್ ನಾಕ್ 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 ಸಾಕಾಗ್ಬಿಟ್ಟದ.
ಎಲ್ಲದ ಬಟಾಟ್ ಫ್ರೈ.
ಈಗ ಮಾಡಕತ್ತಾಳ ಇಲ್ಲಿ, ಏನಾರ ಮಾತಾಡಿ ಚಂದಾಗ ಮಾಡ್ಕೊಂಡು.
ಪಾಪು.
ನೋಡ್ರಿ, ಬಟಾಟೆ ಫ್ರೈ ಮಾಡೀವಿ. ತಿನ್ನಾಕ ಬಾಯಿಗೆ ರುಚಿ ರುಚಿ.
ಯಮ್ಮಿ ಯಮ್ಮಿ.
ಬಾಯಿ ಒಂಥರ ಕೈ ಕೈ ಆದಾಗ ಆದಾಗ ಮಸ್ತ್ ಆಗತ್ ನೋಡ್ರಿ ಇದು. ಏನ್ ಬೇಡ, ಮನ್ಯಾಗ ಎರಡು ಬಟಾಟೆ ಇದ್ರೆ ಎಲ್ಲ ಮನ್ಯಾಗ ಇರಂತದ. ಭಾರಿ ಸೂಪರ್ ಅನಸ್ತೈತಿ ತಿನ್ನಾಕ, ಟೇಸ್ಟ ಮಾಡೀನಿ, ತಿನ್ನಂಬರ್ರಿ ಎಲ್ಲಾರು. ಇವತ್ತ ನಮ್ದು ಪಿಲ್ಲುಂದು ಬರ್ಡೇ ಐತ್ರಿ. ನಮ್ಮೊಳಗ ನಾವೇ ನಮ್ಮ ಮಕ್ಕಳದ ಖುಷಿ ನಾವೇ
ನೋಡ್ಬೇಕು, ಎಂಜಾಯ್ ಮಾಡ್ಬೇಕು.
ಏನ್ ಮಾಡ್ಬೇಕು,
ಅರೇಂಜ್ಮೆಂಟ್ ಅನ್ನ.
ಅರೇಂಜ್ಮೆಂಟ್ ಮಾಡ್ತೀವಿ ನೋಡ್ರಿ. ಯಾರ್ ಯಾಕ್ ಬೇಕ್ರಿ ಮಾಡುವಂತ ಕರ್ತವ್ಯದಾಗ ಕರಿತೀವಿ, ಮಾಡ್ತೀವಿ.
ಎಂಜಾಯ್ ಎಂಜಾಯ್.
ಮಣ್ ನೋಡಿದ್ರಿ ಎಲ್ಲ ಎಂಗೇಜ್ಮೆಂಟ್ ಅಂತ ಹೊತ್ನ್ಯಾಗ ಹಂಗ್ರಿ. ಇಂಥ ಹೊತ್ನ್ಯಾಗ ಮೊಮ್ಮಕ್ಳು ಅಂದ್ರ ತಿಂಗಳಿಗೊಂದು, 4 ತಿಂಗಳಿಗೊಂದು, 6 ತಿಂಗಳಿಗೊಂದು ಬಂದ ಬರ್ತಾವು.
ಬಾಗ್ಲಕ್ಕ. ಹಾ.
ನಮ್ಮ ಮೊಮ್ಮಕ್ಕಳದು ನಾವೇ ತಂದು ಚಂದ ಅಂದ ನೋಡ್ಬೇಕಾಗತ್ರಿ, ಮಾಡ್ಬೇಕಾಗತ್ರಿ.
ಜಾಯ್ ಕಾ ಪಾಸ್ ಜಾ ಖಾ ಮಮ್ಮ ಖಾ.
ಆಕಿ ಒಂದು ವಿಡಿಯೋದಾಗ ನೋಡ್ತೀವಲ್ಲ, ಈ ಲಕ್ಷ್ಮಿ ಧಾರಾವಾಹಿ ಇದನ್ ಮಾಡ್ತಾಳಲ್ಲ, ಏನೇ ಅದು ಶಾಂತಮ್ ಪಾಪಮ್ ಹೇಳ್ತಾಳಲ್ಲ ಲಕ್ಷ್ಮಿ
ಏನ?
ಹ್ಮ್.
ಅಂತ ಸಿನಿಮಾ ನಟಿಗೆ ಒಬ್ಬ ಮಗ ಹುಟ್ಟ್ಯಾನ ನೋಡಿರಿಲ್ಲ?
ಮಾಳವಿಕ ಇದು ಮಾಳವಿಕ
ಮಾಳ್ವಿಕ.
ಮಾಳವಿಕಾ.
ಬದುಕು ಬದುಕು ಜಟಕ ಬಂಡಿ.
ಹಾ, ಆಕಿಗೆ ನಾನು ನನ್ನ ಕಡೆಯಲ್ಲಿಂದ ಅವ್ರ ಗಂಡ ಹೆಂಡತಿಗೆ ಒಂದ್ ನಮಸ್ಕಾರ ಹೇಳ್ತೀನಿ, ಹುಟ್ಟಿದ್ದೊಂದ್ ಮಗ ಅಂತ.
ಹ್ಮ್.
ಆ ಮಗನ್ನ ಈಗ ಏನಿಲ್ಲ ಅಂದ್ರೆ ಕನಿಷ್ಠ 18-20 ವರ್ಷದ ಮಗ ಆಗಿರ್ಬೇಕು. ಅಷ್ಟ ಚಂದ ಜೋಪಾನ ಮಾಡ್ತಾರ, ಅಷ್ಟ ಚಂದ ನೋಡ್ತಾರ. ಮಕ್ಕಳ ಬಗ್ಗೆ ನಾಗಳೇ ಒಂದ್ ಮಾತ್ನಾಗ ಹೇಳಿದ್ರಿ, ಮಗ ಹೋಗಿಲ್ಲ ಅಂತ. ಎಂತವ ಇರ್ಲಿ, ಹಂದಿ ಮರಿ ಹಂಗಮಕ್ ಬಂದಿನ ಚಂದ ಅಂತ ಹಿರಿಯರ್ ಒಂದ್ ಶಾಸ್ತ್ರ ಹೇಳ್ತಾರ. ಇಷ್ಟೇ ಮಾತಾಡಿದ್ರಾಗ ಆಗಳೇ ಒಂದ್ ಇಬ್ಬರು ಮೂವರು ಮಕ್ಕಳು ಪಾಪ
ಏ ಓಂ
ಏನದು?
ಇಲ್ದವ್ರಿಗೆ ಕಮೆಂಟ್ ಮಾಡಿದ್ರು.
ಕುಂತೀನಿ.
ನೀವು ತಪ್ಪು ತಿಳ್ಕೊಬೇಡ್ರಿ ನನ್ ಕಂದಗಳೇ, ಗಂಡ್ ಮಕ್ಳಾಗ್ಲಿ ಹೆಣ್ ಮಕ್ಳಾಗ್ಲಿ. ಒಂದು ಮಕ್ಕಳ ಸಂತಾನ ಅಂದ್ರ ಅದು ಬೇಡದಾಗ ನಮಗ್ ಸಿಗ್ಲಿಕ್ಕಂದ್ರ ಹೆಣ್ಣರಾಗ್ಲಿ ಗಂಡರಾಗ್ಲಪ್ಪ, ಒಂದು ಕುಂಟ್ನರಾಗ್ಲಿ ಕುಡ್ನರಾಗ್ಲಿ ಮಕ್ಕಳು ಸಂತಾನ ಕೊಡು ಅಂತೇಳಿ ತಂದೆ ಬೇಡ್ತೈತಿ. ಒಂದ್ ಹೆಣ್ಣಿನ ಜೀವನ ನನಗ ನಾ ಇವತ್ತ ಹುಟ್ಲಿ ನಾಳೆಗೆರ ಸಾಯ್ಲಿ, ನನಗ ಬಂಜನ್ನು ಶಬ್ದ ಮರುಸ್ ಅಂತೇಳಿ ಹೆಣ್ಣಿನ ಜನ್ಮ ಈ ಭೂಮಿ ತಾಯಿಗೆ ಆ ಮ್ಯಾಲಿ ಭಗವಂತಗ ಆತರಿತಿರ್ತೈತಿ.
ಒಂದೇ ತಿಂತೀನಿ.
ಮಕ್ಕಳ ಬಗ್ಗೆ ಇವತ್ತಿನ ಟೈಮ್ದಾಗ ಹೇಳ್ತೀನಿ, ಈಗ ಒಂದ್ ಬೇಕು ಎರಡು ಸಾಕಂತ ಹಡಿಯಂತ ಕಾಲ ಐತಿ. ಯಾರು ಯಾರ ಮಕ್ಕಳ ಬಗ್ಗೆ ಹಿಂಸಿ ಅವ್ರನ್ನ ಹಿನನ್ಸಿ ಮಾತಾಡಂತ ಕಾಲಿಲ್ಲ. ಯಾರು ಆ ತರ ಮಾತಾಡ್ಬೇಡ್ರಿ. ಮಕ್ಳಿಲ್ದವ್ರಿಗೆ ಈಗ ನಮಗ ಮಕ್ಳಿದ್ದವ್ರಿಗೆ ಹೆಣ್ಣರಾಗ್ಲಿ ಗಂಡರಾಗ್ಲಿ ದೇವ್ರ ಕೊಟ್ಬಿಟ್ಟನ ಹುಟ್ಟಿ ಬಿಟ್ಟಾರ, ಅದು ಹಂಗೈತಿ ಇದು ಹಿಂಗೈತಿ, ಅದು ನಾಯಿ ಇದ್ದಂಗೈತಿ ನರಿ ಇದ್ದಂಗೈತಿ. ಮಕ್ಳು ಯಾರಿಗ ಯಾರ್ ನಾಯಕರಿ ಅಂತಿಂತ ಜನನು ಇರ್ತಾರ. ಅವ್ರ ಈ ಜನ್ಮದಾಗ ಹಡದರೋ ಹಡದಿಲ್ಲೋ ನಾನು ಅವ್ರಿಗೇನು ಅನ್ನಂಗಿಲ್ಲ, ಭಗವಂತನ ಇಚ್ಛೆ. ಆದ್ರೂನು ಇರ್ಲಾರ್ದವ್ರಿಗೆ ದೊಡ್ಡ ಪೆಟ್ಟಾಗುತ್ತ. ನಾವೂನು ಕಲ್ಲು ಗುಂಡಿಗೆ ಗಂಡಾಗ್ಲಿ ಹೆಣ್ಣಾಗ್ಲಿ ಅಂತ ಬೇಡ್ಕೊಂಡಿವಿ ಹಡದಾರ ಮಕ್ಕಳು. ನಾನ್ ಎಷ್ಟೋ ಎಲ್ಲಮ್ಮಗ ತಿರುಪತಿಗೆ ಹರಕಿ ಹೊತ್ತೀನಿ. ನಮ್ಗೆಲ್ಲಮ್ಮನು ನೀವು ಯಾರು ತಪ್ಪು ತಿಳ್ಕೊಬೇಡ್ರಿ. ಮಕ್ಕಳಂತ ಸಂತಾನ ಬೇಕಂದವ್ರು ಅಮ್ಮಗ ಹರಕಿ ಹೊತ್ಕೋರಿ. ನಾ ಎಷ್ಟೋ ಮಂದಿಗೆ ಅವಾಗ ತಿರುಪತಿಗೆ ಅಮ್ಮಗ ಹರಕಿ ಹೊತ್ಕೊಂತೀನಿ ಅಂತ ಹೇಳೀನಿ. ಆ ಪುಣ್ಯಲಿಂದ ನಿಮಗ್ 108 ದೇವ್ರ ಹರಕಿಲಿಂದ ನಿಮ್ ಹಿರೇ ಗುರುವ್ರ ಪುಣ್ಯಲಿಂದ ನಿಮ್ಗ ಅಕಸ್ಮಾತು ಮಕ್ಕಳ ಸಂತಾನ ಆಗಿದ್ರ, ನೀವು ತೊಟ್ಟ ತೂಗಿದ್ರ, ಅಮ್ಮರ ಅವಾಗ ನೀವ್ ಹೇಳಿದ್ರಿ ನಮಗೂ ಮಗು ಆಗೈತೆ ಅಂತೇಳಿ. ಈ ಇದ್ರಾಗ ಮಾಡ್ಲಿಕ್ಕೂ ಸವಿತಾನ ವಿಡಿಯೋದಾಗಾರ ನೀವು ನಮ್ಗ್ ಕಮೆಂಟ್ ಮಾಡ್ರಿ. ಸರ್ವನು ಯಾವಾಗ ಹಾಕ್ತಾರ ಇವ್ರು ಹಾಕೋದ್ ಲೇಟ್ ಆಗುತ್ತಾ, ಅದ್ರಾಗಾರ ನೀವು ಕಮೆಂಟ್ ಮಾಡ್ರಿ. ಅದಕ್ಕೆ ಹೇಳ್ತೀನಿ, ಮಕ್ಕಳ ಬಗ್ಗೆ ಯಾರು ಹೀನಹಳಿಸಿ ಮಾತಾಡ್ಬ್ಯಾಡ್ರಿ. ಮಕ್ಳಂದ್ರ ಒಂದ್ ದೇವ್ರ ಸಮಾನ. ಈಗಿನ ಕಾಲದಾಗ ಅವಾಗಿನ ಕಾಲದಾಗ ಡಜನ್ ಅರ್ಧ ಡಜನ್ ಆಡ್ದ ಏನಾರ ಅನ್ನಂಗ ಅನಸ್ತಿತ್ತು. ಈಗ ಮಕ್ಕಳು ಅಂದ್ರ ಕೋಟಿ ಕೊಟ್ರುನು ಮಕ್ಕಳಂತ ಸಂತಾನ ಸಿಗಂಗಿಲ್ಲ.
ಅಲ್ಲ, ಈಗ ಮಕ್ಕಳಂದ್ರ ರೊಕ್ಕ ಕೊಟ್ ಕೊಂಡ್ಕೊಂಡಂಗ ಈಗ.
ಕೊಂಡ್ಕೊಂಡ್ರುನು ಅವ್ರವ್ರ ಫಲ ಭೋಗ, ಅವ್ರ ಹಣೆ ಬಾರ ಹಿರೇ ಗುರುವ್ರ ಪುಣ್ಯದಿಂದ ಫಲ ದೊರಿಬೇಕಾದ್ರೆ ಎಷ್ಟೋ ಇದಾಗ್ತಿರ್ತೈತಿ.
ಆಯ್ಕಪ್ಪ
ನನ್ಗೆ ಎರಡ್ ಮಾತು ಒಂಥರ ನನಗ ನೀ ಮುಂಜಾನಿಂದ ಯಾಕ ಗೊತ್ತಿಲ್ರಿ, ಬಾಳ ಕಳಕಳಿ ಅನ್ಸೈತಿ. ಹಿಂಗಾಗಿ ನಮ್ ಸರು ಎಷ್ಟ್ ಕಷ್ಟ ಬಿಡ್ತಾಳ ನೋಡಿರಿ ಇಲ್ಲಿ. ಈಗ ಅದೇ ಮಕ್ಳ ಸಲಾಗ ಹಿರಿಯರ್ ಏನ್ ಹೇಳ್ತಾರ, ನಮ್ಗ್ ದುಡಿಯೋದಾಗ್ಲಿಕ್ ನಾಲ್ಕ್ ಮನಿ ಮುಸ್ರಿ ತಿಕ್ಕೆರ ತಂದ್ ಹಾಕ್ತೀನಿ ಅಂತಾರ. ಆಗಿನ ಕಾಲದಾಗ ಅವ್ರಿದ್ರು, ಈಗಿನ ಕಾಲದಾಗ ಅವ್ರ ಅದಾರಂತ ನಾ ಗುರ್ತಿಸ್ತೀನಿ. ಅದ ನಾಯಿ ಅಂತ ಮಾರೈತಿ ಅಂದಿರಲ್ಲ ಅವ್ರ ಅವ್ವ, ನಾಲ್ಕ್ ಮನಿ ಮುಸ್ರಿಯರ ತಿಕ್ಲಿ, ಹೊಲ ಮನ್ಯಾಗರ ಕೂಲಿ ಮಾಡ್ಲಿ.
ಅದು ಅವ್ರ ತಂದೆ ತಾಯಿ ಕೊಟ್ ಸಂಸ್ಕಾರ ಅನ್ಬೇಕು, ಏನು ಅನ್ನಕ್ ಬರಂಗಿಲ್ಲ.
ನನ್ ಮಕ್ಳಿಗೆ ನಾನು ದುಡ್ದರ ಸಲುತ್ತೀನಿ ಅನ್ನಂತದಕ್ಕಿ ಗಂಡ ಹೆಂಡತಿಗೆ ಧೈರ್ಯ ಐತಿ. ಮಕ್ಳಂದ್ರ ಏನ್ರಿ ಬಂಗಾರ ಇದ್ದಂಗ, ಅವ್ರ ಮಾತ್ ಕೇಳಿದ್ರ ಹಸು ನೀರಕ್ಕಿ ಕೂಡೇ ಆರ್ಬೇಕು. ಇಷ್ಟ ಹೇಳಿವಂದ್ರ ಎಷ್ಟೋ ಮಂದಿ ಜಗಳ ಕಮೆಂಟ್ ಮಾಡ್ಯಾರ, ಚೋಟಿ ಅಂದ್ರ ನಮಗ್ ಬಾಳ ಇಷ್ಟ ರೀ, ಚೋಟಿ ಮಾಡುವಂತ ವಿಡಿಯೋ ನಮಗ್ ಬಾಳ ಇಷ್ಟ ರೀ ಅಂತೇಳಿ.
ಸರಿ.
ನಾನ್ ಇದ್ರ ಬಗ್ಗೆ ನನ್ಗ್ ಸಾಕ್ರಿ. ಈಗ ಎಲ್ಲರಿಗೂ ನನ್ ಕಡೆಯಿಂದ ನಮಸ್ಕಾರ.
ನಮಸ್ತೆ.
ಹಾಯ್ ಫ್ರೆಂಡ್ಸ್, ಬಾರಿ ನಮ್ಮ ಪಿಲ್ಲೊಂದು ಬರ್ಡೇ ಸೆಲೆಬ್ರೇಷನ್ ರೆಡಿ ಆಯ್ತು.
ಮುದ್ದಿನ ತಮ್ಮವ ಸೃಷ್ಟಿ ಅಕ್ಕನ ಮುದ್ದಿನ ತಮ್ಮರಿ ನಮ್ಮ ಪಿಲ್ಲು.
ಆ್ಯಕ್ಚುಲಿ ನಮ್ಮ ಶ್ರೀ ನಡೆಯೋದೊಂದು ಭಾಳ ಕಷ್ಟ ರೀ ಈಗ.
ನಮ್ಮ ಸರಂದು ಸೀರೆ ವೇರ್ ಮಾಡ್ಯಾವ ನೋಡ್ರಿ ನಮ್ಮ ಸೃಷ್ಟಿಕ.
ಪೆನ್ಸಿಲ್.
ಬ್ಲೌಸನ್ನು ಹಾಕಿಂದ ಫುಲ್ ಮಿಂಚಿಂಗ್ ನೋಡ್ರಿ ಸೀರೆ ಅಂತ್ರನ.
ಸಿದ್ಧಾರ್ಥ್ ಸ್ಪೆಲ್ಲಿಂಗ್ ತಪ್ಪು ಮಾಡ್ಯಾರಲ್ಲ.
ಸಿದ್ಧಾರ್ಥ.
ಭಾರ್ಗವ ಅಕ್ಕ ನಾನು ಡ್ರೆಸ್ ಸೇಮ್ ಹಾಕೊಂಡಿದ್ವಿ.
ಚೋಟು ಎಚ್ ಬರುತ್ತಿಲ್ಲ ಸಿದ್ಧಾರ್ಥ್, ಮತ್ತೆ ಎಚ್ಚ ಇಲ್ಲಲ್ಲ,
ಹೇಳಿ ನಾವು ಬರ್ದಿಲ್ಲ.
ಮಿಸ್ಟೇಕ್ ಆಯ್ತು.
ಸಿದ್ಧಾರ್ಥ ಲೈ ಮೋಟ ಸ್ಪೆಲ್ಲಿಂಗ್ ಅದ.
ಭಾಳ ಉದ್ದಾಗತ್ತ ಅದು.
ಅಯ್ಯೋ, ಉದ್ದಾದ್ರ ಸ್ಪೆಲ್ಲಿಂಗ್ ಕರೆಕ್ಟ್ ಬೇಕಿಲ್ಲ.
ಚಟ್ಪಟ್ನೆ.
ಸ್ಟ್ರಾಬೆರಿ ಅಲ್ಲಿ ಕುಂದ್ರ, ನೀನ್ ಯಾಕೆ ಕುಂದ್ರ?
ಏನಂತ ಚಾಬಲಿ ಚೋಡು ಮಾಡಮ್ಮ, ಇಬ್ರು ಕೂಡ ಕಟ್ ಮಾಡತ್ರಿ.
ಏ ಮಾಡ್ಬೇಡ ಚತ್ತ.
ಈಗ ಈ ಕಡೆ ನೋಡ್ರಿ ಇಬ್ರು.
ತಡಿ.
ಯಾಕ?
ನೀ ಇಬ್ರು ನೋಡ್ರಿ ಈ ಕಡೆ.
ಶ್ರೀ ನಗು,
ನೀನು ನಗೋ ಪಿಲ್ಲು.
ನಿಂದ್ರ ನಿಂದ್ರ, ಕತ್ರಗಾಲ ಹಾಕ್ಬೇಡ.
ಶ್ರೀ ನಗು, ನಗು ಶ್ರೀ.
I
ಚುಚ್ಚ.
ಉದ್ದಕ್ಕೆ ಹಚ್ಚು. ನಿನ್ ಜಡಿ ಸೆರಗು ಹುಷಾರ. ಅವು ಹಚ್ಚು.
ಎರಡು ಚಂದ ಕೂತ್ ನೋಡುದು ಕೆಂಪಗ.
ನೀನು ಸೀದಾ ನಿಂದ್ರಪ್ಪಾಜಿ.
ಏ ನಂಗೆ ಹಚ್ಚಿದ್ರೆ
ನಿನಗೇನು ಕಾಣಿಸೈತಾನ?
ಬರೋಬರಿ ಹೆಚ್ಚ.
ಪಾಯ ಪಡ. ಅರೆ ತಲ
ಏ ಇರ್ಲಿ ಬಿಡು ಈಗ.
ಹಾಂ, ಈ ಕಡೆ ನೋಡ್ರಿ ಸೃಷ್ಟಿ.
ಅವು ಬೆಳಗು. ಏ ತಡಿಯಪ್ಪಿ, ನಿನಗೂ ಬೆಳಗ್ತಾ ಬೆಳಗ, ಅವು ಬೆಳಗ.
ಅವನಿಗೆ ಬಿಡವ.
ಹಾಂ,
ವಾವ್.
ನೀನು ಓಕೆನಪ್ಪ? ಬಾ. ಬಾ. ತಡಿ, ಅವನು ನಿಂದಿರ್ತಾನೆ.
ಹಾಂ, ನಿಂದ್ರ, ಒಂದು ಪುಟ್ಟ ತೆಗಿಯಮ್ಮ.
ಸರಿ ಸರಿ ಸರಿ.
ಆಜಾ ಓ ಜಾ ಬಾಬಾ.
ನೋಡ್ರಿ ಹೆಂಗೈತಿ ಸಡಗರ ಸಂಭ್ರಮ.
ಹಾಂ, ಹಿಡ್ಕೊ ಸೀದಾ.
Happy birthday, happy birthday to you,
Happy birthday to you, happy
ನಿಂದ್ರವ ನೀನ್ ಯಾರು?
happy birthday to you, happy
birthday to you. ನೀವು ಹೋಗವ ಈಗ.
ಹೋಗಮ್ಮ.
birthday.
Happy birthday to you.
ಈ ಕಡೆ ನೋಡ್ರಿ ಎಲ್ಲಾರು, ಸ್ಮೈಲ್.
ಹ್ಞೂ,
ಅರ್ತಿ ನಿಂದ್ರ, ಫೋಟೋ ತೆಗಿಲ್ಲ
ಕೊಡು, ಆಕಿ ಕೈ ಕೊಡು.
ಯಾಕೆ ಬಿಟ್ಟವ
ನಿಂದ್ರ.
ಚುಟ್ಟಿ ಕಾಯಿ.
ಮಮ್ಮಿದು ಕ್ಯಾಮ್ರಾ ಆನ್ ಆಗೈತಿ, ನಮ್ದು ಕ್ಯಾಮ್ರಾ ಆನ್
ಈ ಕಡೆ ನೋಡ,
ನನ್ನ
ಆಗೈತಿ.
ಅಲ್ಲೇ ನಿಂದ್ರು, ಅಲ್ಲೇ ನಿಂದ್ರು, ಇಬ್ರು ಹಾಕಿರಿ.
ವಿಡಿಯೋ ಲೇಟಾಗಿ ಬರ್ತಾವ್ರಿ ಆದ್ರ.
ಇಲ್ಲಿ ಈ ಕಡೆ ನೋಡಮ್ಮ.
ಹ್ಞೂ, ಏ ಬಗ್ಗೆನವ, ಈ ಕಡೆ ನೋಡ್ರಿ.
ಏ
ಹಾ ಹಿಡಿಬಯ್ಯವ್ವ.
ಹ್ಞೂ, ತಿನ್ನಕಂತೇಳ್ರ.
ಕೈ ತೆಗಿಯಪ್ಪಾಜಿ ನೀನು ನೋವು ಮಾಡಿ
ಈ ಕಡೆ ಹೋಗವಿ ನೀನು. ಹ್ಞೂ
ಅವ್ನಿಗೆ ಉದ್ದ ಹಚ್ಬೇಕಿಲ್ಲ ಅಂತಿ.
ಬೇಡ.
ಬೇಡ.
ಹ್ಮ್
ಹ್ಞೂ
ಮಮ್ಮಿ ತಲ ದರ್ಗ.
ಊರಿಗಳು ಹಿಡೋದೇ ಕಠಿಣ ಆಗೈತಿ ನೋಡ್ರಿ ಈಗ.
ಏ ಶ್ರೀ, ಶ್ರೀ
ಫೋಟೋ ಕ್ಲಿಕ್ ಮಾಡ್ರಿ ಎಲ್ಲರು. ಈ ಕಡೆ ನೋಡ್ರಿ.
ಕಾರ್ಟೂನ್ ಟಕ್ ಮಮ್ಮಿ.
ಎದ್ ನಿಂದ್ರವಿ.
ರುಕ್ ರುಕ್ ರುಕ್.
ತಡಿ ಬಗ್ಗೆ ಎದ್ರ ಫೋಟೋ ತೆಗಿತಿಲ್ಲ.
ಹ್ಞೂ
ಕೈ ಹಿಡ್ಕೊಂಡು ಕಡಿತಾ ನೋಡ ಇವ.
ಹ್ಞೂ
ಬರ್ರಿ.
ಸರಿ, ನೀ ಏನು ಮುಟ್ಬೇಡ ಅಪ್ಪ, ನೀ ಜರ ದೊಡ್ಡವದಿನಿ ತಿಳ್ಕೊಂತಿ ಇಲ್ಲ.
ಅವಿ ಸೀದಾ ನಿಂದಿರ್ತಿಲ್ಲ ನೋಡೋದಿನ ಸ್ವಲ್ಪ.
ಇಲ್ಲ,
ಇಲ್ಲ, ಸೀದಾ ನಾನೇ ಸಿಚ್ಚಿ.
ಅಲ್ಲ, ಏ ತಡಿ.
ಅವ ಈಗ ನಕ್ಕು ಬಿಟ್ಟಿದ್ದು.
ಯಾಕ್ಲಾಳು ಅಂತ ಎಲ್ಲ ಚಂದ ಹಂಗೆ ಮಾಡ್ಲಿ.
ಮತ್ತೆ ನೀ ಮಾಡ್ಬಿಡು, ನಾ 5 ಮಂದಿಕ್ಕಿ.
ತೊ ಮಾಡು, ಚಂದಾಗಿ ಹಿಡ್ಕೊಂಡು ಮಾಡು.
ಶ್ರೀ ಪುಟ್ಟ.
ಕುಂಕುಮ ಏನ ಹಚ್ಬೇಡ, ಹಂಗೆ ಬೆಳಗ್ ಬಿಡು.
ಆ ಕಡೆ ಅಕ್ಕನ ಕಡೆ ನೋಡಪ್ಪಿ ನೀನು.
ಸ್ನೇಹಕ್ಕ.
ಈ ಕಡೆ
ಈ ಕಡೆ ನೋಡ್ರಿ.
ಪಿಲ್ಲ ನೋಡ್ರಿ ಈ ಕಡೆ. ನೀನು ಚಾಪರ ತಿನ್ನು ಅಂತ.
ಅಕ್ಕರ್ ನೋಡಪ್ಪಿ ನೀನು. ನೀನು ಶಟದ್ ಕುಂದ್ರಪ್ಪಿ, ಸೀದಾ ಕುಂದ್ರ.
ಕ್ಯಾಂಡಲ್ ಕ್ಯಾಂಡಲ್ ಹಚ್ಚಿನ್ರಿ.
ಕ್ಯಾಂಡಲ್ ಹಚ್ಚಂಬ್ರೆ. ಶರಮನಿ ಇಲ್ಲಿ ಬಾ ಇಲ್ಲಿ.
ಸರಿ ಸ್ನೇಹ, ಸರಿ, ಆರ್ತಿ ಒಳಗೆ ಇಟ್ಬಿಡು ಸ್ನೇಹಕ್ಕ, ಹೋಗಿ.
ಓರ್ ಹೊಸ್ರು ಓರಲ್ಲಿ
ನೀ ಹೋಗು, ನಾನು ವಿಡಿಯೋ ಮಾಡ್ತೀನಿ.
ಓಮು.
ಹಾ, ಹೋಗಿ, ಎಲ್ಲಾರು ಬರ್ತೀವರಿ.
ಅವ್ರು ಬ್ಯಾಡ ಈಗೇನು ಫೋಟೋ ಬರ್ಲಿ ಹಿಡಿಯೋದ.
Happy birthday to you. Happy birthday
Happy birthday to you. ಎತ್ಕೊ, ಓಮನ್ ಎತ್ಕೊ ಈ ಕಡೆ. Happy birthday to you. Happy birthday ಬಡಿಯಪ್ಪಿ. Happy birthday to you Siddhartha, happy birthday to you.
Dear Siddharth.
ಏ ಶ್ರೀ, ನಿಂದ್ರು.
May God bless you. May God
ಸ್ವಲ್ಪ
ಮುಂದೆ ಮುಂದೆ ಅಷ್ಟೇ ಮಾಡು.
ಉಲ್ಲಾಸದ ಶುಭ ದಿನಕ್ಕೆ ಸಂತೋಷದ ಉಡುಗೊರೆಯು, ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ.
ಹಿಡೀರಿ ಯಾರಾರ, ನೀನು ಹಿಡಿ, ನೀನು ಹಿಡಿ. ಕೊಡ್ತಾಳ ಮಮ್ಮಿ, ನಿಂದ್ರು.
ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾ ಶುಭ ದಿನಕ್ಕೆ ದಿನಕ್ಕೆ.
ಸಂತೋಷದ
ಮುಂದಿನ ಬರಲ್ರಿ.
ಹಣ್ಣು ಗಿಡ್ಬೇಕು ಬಾಯಾಗ ಮೊದಲ.
ಬಾಳಿನ ದೀಪ ನೀನೇ ಮಗು, ದೇವರ ರೂಪ ನಿನ್ನ ನಗು.
ಯಮ್ಮ, ಈ ಕಡೆ ನೋಡು. ಸರ ಆಂಟಿ.
<laughs>
ಇವನಿಗೆ ಬಿಟ್ರಲ್ಲ, ಹಿಡ್ಕೋರಿ ಅವನಿಗ. ಜಾ ಜಾ ಅಮ್ಮು.
ಬರ್ರಿ ಶ್ರೀ ಪುಟ್ಟ.
ಕೊಡ್ತೀನಿ ಸರಿ, ಕೊಡ್ತೀನಿ ಸರಿ.
ಸರಿ.
ನಮ್ಮ ಅಕ್ಕದೇರು ಇಬ್ರು ಬಿಜಿ ಅದಾರಿ ಇಲ್ಲಿ.
ಹಾ ಮಾಡು.
ವಾವ್.
ಮತ್ತೆ ಮಮ್ಮಿ ಬರ್ತಾಳ ಮತ್ತೆ. ಹಾ ಮಾಡು.
ತಿಂದ್ಬಿಡು.
ಅಣ್ಣಗ್ ಇಡಮ್ಮ, ನಿನ್ಗೆ ಇಡ್ಲಪ್ಪ, ನಿಂದು ಹಪ್ಪಿ ಬಡ್ಡಿ ಐತಲ್ಲ. ಹಾ, ತೆಗೀರಿ, ಫೋಟೋ ತೆಗೀರಿ.
ಸೂಪರ್.
ಹ್ಮ್.
ನೋಡ್ಪಿಲ್ಲ.
ಆತು.
ನೀವು ಹೋಗ್ರಿ.
ಏ, ನೀ ತಿನ್ನಿಸ್ಬಿಲ್ಲ ಅಮ್ಮಗ. ಅಯ್ಯಯ್ಯೋ, ಇಲ್ಲಿ ನೋಡ್ರಿ ಕೃಷ್ಣ.
ಪಿಲ್ಲು ಅಣ್ಣಾಗ ತಿನ್ನಿಸ್, ಪಿಲ್ಲು ಅಣ್ಣಾಗ.
ನೀ ಪಲ್ಯ ಒಳಗ್ ತಿನಸ.
ತಡಿ, ಕಟ್ ಮಾಡ್ತಾರ ಮಮ್ಮಿಯಾರು, ತಡಿ.
T shirt.
ಬಿಡು ಮಮ್ಮಿ, ನಾ ತಿನ್ನ.
T shirt matching matching ಆಗ್ಯಾವ. ಈ ಕಡೆ ನೋಡ್, ಫೋಟೋ ತೆಗಿತೀವಿ, ಈ ಕಡೆ ನೋಡು.
ಈ ಕಡೆ ನೋಡು, ಮಮ್ಮಿ ಕಡೆ ನೋಡು.
ಮಮ್ಮಿ ಕಡೆ ನೋಡು ಅಲ್ಲಿ.
ಈ ಕಡೆ ನೋಡ್, ನನ್ ಕಡೆ ಈಗ.
ಗೋಣ್ ತಳಗ್ ಬಿಡು.
ನೋಡ್ತಾ ಬಿಡು.
ಸೀದಾ ಸೀದಾ, ಹ್ಮ್. ಈಗ ಒಳ್ಳೆ, ಈಗ ಒಳ್ಳೆ, ಈಗ.
ನೋಡಿ, ಫೋಟೋ ತೆಗಿತೀವಿ ನೋಡು.
ವಾವ್, ಮಸ್ತ್ ಮಸ್ತ್ ಮಸ್ತ್.
ಈ ಕಡೆ ನೋಡ್ಸಿರಿ, ಮಮ್ಮಿ ಕಡೆ ನೋಡಿ, ಫೋಟೋ ತೆಗಿತಾ.
ಏ ಬಾರಿ ಬಂತಪ್ಪ ಇಬ್ಬರದು. ಅವನು ಬಾರಿ
ತಿರ್ಗಿದ್ನವ.
ಹೋಗ್ ಭಾಗ್ಯ.
ಯಾರ ಬರಿ ಸವಿತಾ ಇಲ್ಲ.
ಬಾ ಗೊತ್ತಮ್ಮ. ಎರಡು ಕ್ಯಾಮ್ರಾದಾಗ ವಿಡಿಯೋ ನಡ್ದೈತ್ರಿ ಸದ್ಯಕ್ಕ. ಕ್ಯಾಮ್ರಾ ಹಾ ಹಾ ಈ ಕಡೆ ನೋಡ್ರಿ. ಓಕೆ.
ಹ್ಮ್ ಹ್ಮ್ ಹ್ಮ್.
ನಮ್ಮ ಮನೆಯಲ್ಲಿ ದಿನವೂ ಮಿರಗು ಚೈತ್ರವೇ, ಹಾ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ, ಹಾ, ಹೆಜ್ಜೆನಿನ ಸವಿಗೂಡಿದು ಇಲ್ಲಿ ಪ್ರೀತಿಯ ಯಜಮಾನ, ಪ್ರೀತಿಯ ಪರಮಾನ, ನಮ್ಮ ಬಂಧ ಅನುಬಂಧ.
ಇಲ್ಲಿ ಮೊಗ್ಗು ಅರಳಿದರೆ ಹೂವಿಗೆ ಸಾವಿರ ವರ್ಷವೇ. ಲಾ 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 ಲಾ.
ಮುಂದಿನ ಲೋಕಗಳು
ಎರಡೆರಡು ನೋಟ ಒಂದೇ ಅಲ್ಲವೇ, ಹಾರಾಡೋ ಹಕ್ಕಿಗೆ
ಮಾತ್ರ ಒಂದೇ.
ಹೆಜ್ಜೆಲ್ಲ ಸಂಜೀವಿನ ಪ್ರೀತಿಯ ಪರಮಾನ, ಈ ಪ್ರೀತಿಯ ಪರಮಾನ.
ಬುಡಪ್ಪಾಜಿ, ಬುಡಪ್ಪಾಜಿ.
ಏಕ ಲ ಲ ಲ ಲ की सुंदर तुझं डिंपल हे पाहिजे तो घेतो घेतो घे.
ತೆಗಿಲೇ ಈಗ ತಿನ್ನ ತಿನ್ನ.
ಅಯ್ಯಯ್ಯೋ, ನಾನು ಬೇಡ.
ನೆಕ್ಕಲೆ ಸುಳ್ಳಿ.
ಓಕೆ ರೀ, ಬರ್ತ್ಡೇ ಸೆಲೆಬ್ರೇಷನ್ ಮುಗೀತು.
ನೆಕ್ಕಲೆ.
ದೂರ.
ನೆಕ್ಕಲೆ ನೆಕ್ಕಲೆ.
ಕಾಡು ಮನೆಯ ಜೋಡಿ
ಬಾಮ ತಿನ್ನಿಸ್ ಬಾಮ ಕೊಡೋಣ.
ಅಗಲಲಾರದ.
ತಿಂದೇ ಇಲ್ಲ ಅಂತ.
ಕಟ್ ಮಾಡ್ಸಿಟ್ಟು.
ಇಕ್ಕಿ.
ಎಡ್ಡೆ ದಿನ ಪರಕ ಒಂದ್ ಎಷ್ಟೇನ ತಾರೀಕು?
ಜನವರಿ 2.
ಜನವರಿ 2 ಅಲ್ಲ? ಇವನ್ 31, ಇವನ್ 31, ಡಿಸೆಂಬರ್ 31.
ಅವನ ದೊಡ್ಡವ.
ಅವ ಹೊಸ ವರ್ಷದ ದಿನನೂ ಅವನು ಹುಟ್ಲಿಲ್ಲ, ಹೊಸ ವರ್ಷದ ದಿನ ಇವನು ಹೊಸ ವರ್ಷದ ದಿನ ಹುಟ್ಲಿಲ್ಲ. ಅವ ಒಂದಿನ ಲೇಟಾಗಿ ಹುಟ್ಟಿದ, ಇವ ಒಂದಿನ ಮುಂಚಕ ಹುಟ್ಟಿದ. ಒಟ್ಟು ಹ್ಯಾಪಿ ನ್ಯೂ ಇಯರ್ ಬ್ಯಾಡ ನಮ್ಮ ಮನಿಗೆ ಅಂತ ತಿಳ್ಕೊಂಬಿಟ್ಟಾರ ಅವ್ರು. ಏ ಗುಂಡು, ಅಯ್ಯ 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 ಅಯ್ಯ, ಕುಂತ ಇಲ್ಲ ಬೇ ಮತ್ತ. ಅಮ್ಮ ನೋಕೋರೆ. ಏ ಅಮ್ಮ, ಪಾಪ ಪಾಪ, ಅಣ್ಣ ಅಣ್ಣ ಅಣ್ಣ, ಅವ್ನ ಕೈ ಹಿಡ್ಕೊಂಡು ಡ್ಯಾನ್ಸ್ ಮಾಡು ಅಮ್ಮ. ಅವ್ನ ಕೈ ಹಿಡ್ಕೊಂಡು ಡ್ಯಾನ್ಸ್ ಮಾಡು.
ತಮ್ಮನ್ ಕರಿಯಪ್ಪ, ತಮ್ಮನ್ನ.
ಏ ತಮ್ಮಿಲ್ಲ ಪಿಮ್ಮಿಲ್ಲ, ದೋಸ್ತ, ಜಿಗ್ರಿ ದೋಸ್ತಗಳು ಇಬ್ರು. ಕೈ ಹಿಡ್ಕೊಂಡು ಡ್ಯಾನ್ಸ್ ಮಾಡು. ಅಂಗಿ ಸೇಮ್ ಹಾಕೊಂಡಾರ ಇಬ್ರು, ಕಲರ್ ಸೇಮ್, ಎಲ್ಲ ಸೇಮ್. ಏ ಮಾವ, ಬಾಳೆಗುಂಡವ.
ಅಯ್ಯಯ್ಯ ನಗ್ತಾನ ಮಾಮ ಬಾಗುಂಡವ ಅಂತೇಳಿ.
ಅಯ್ಯಯ್ಯ ಹಲ್ಲ. ಏ ಓಮು, ಪಾಪ ಓತು, ಪಾಪ ಓತು.
ಇದು ನಾಳೆ ಬಿಟ್ಬೇಕಾ? ಆಗೋದಿಲ್ಲ.
ಹಾಕಲಿ ಡ್ಯಾನ್ಸ್ ಮಾಡಪ್ಪಾಜಿ, ಡ್ಯಾನ್ಸ್ ಮಾಡು. ಡಿಂಗ್ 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 ಡ್ಯಾನ್ಸ್ ಮಾಡಪ್ಪಾಜಿ. ಇವು ಇವು ಒಳ್ಳೆ ಇಲ್ಲಿ.
ಅವ್ನು ರಿಟರ್ನ್
ನಾ ಡ್ರೈವರ, ಓ ನೀ ನನ್ನ ಲವ್ವರ. ಏ ಯಶು, ಏ ಅಪ್ಪು ಡ್ಯಾನ್ಸ್ ಮಾಡಪ್ಪಾಜಿ.
ನಾ ಕರೆದು ಗುಂಡ,
ನಾ ಡ್ರೈವರ, ಓ ಗುಂಡ ನೀ ನನ್ನ ಲವ್ವರ, ಓ ಓ
ನಾ ಕರೆದು ಗುಂಡ.
ಏ ಏ ಪಾಪನ್ ಕೈ ಹಿಡ್ಕೊರಪ್ಪ. ಏ ಏ ಏ ಏ ಏ ಏ ಏ ಏ ಕೈ ಹಿಡ್ಕೊ, ಕೈ ಹಿಡ್ಕೊ, ಪಾಪನ್ ಕೈ ಹಿಡ್ಕೊ, ಕೈ ಹಿಡ್ಕೊ, ಕೈ.
ಸುಳ್ಳಂದು ಸಟ್ಟಂದು ಹೇಳುವ ಒಂದ್ ಈಟು ಓಂಕಾರ ಒಂದ್ ಗುಲ್ಗುಂಜಿ ಹಚ್ಚಕ್ಕನಲ್ಲ ಹೈಟಿಗೆ ಮಾಡ್ಸ್ ಮತ್ತ.
ಆತನ ಕೈ ಕೊಲ್ಲಾಪುರ. ಇಲ್ಲ.
ಏ ಬಾ ಓಮು, ಏ ಬಾ ಕಾಕ್ ಗುಂಡು, ಬಾ ಗುಂಡು, ಬಾ.
ಏ ಓಮ, ಓಮ್ ಹೋಗಪ್ಪಾಜಿ, ನೀನು ಹೋಗು. ಹೋಗು ಓಮ್, ನೀನು ಹೋಗು.
ಯಾರಪ್ಪ? ನಿಮ್ಮ ಮಾಮನ ಮಗ.
ಬೇಡವಾ?
ಏ ಪಾಪ ಇಲ್ಲಿ ಕರ್ಕೊಂಡು ಹೋಗಮ್ಮ. ಪಾಪ ಮಾಮ, ಪಾಪ ನಿಮ್ದು ಇದು ಮಾಮನ ಮಗ ಪಾಪ.
ಬರ್ತಡೇಕಂತ ಬಂದಿದ್ ನಾನು, ಮತ್ತೆ ಕೇಕ್ ಎಲ್ಲ ಕಟ್. ನಾ ಸ್ಟೇಟಸ್ ನೋಡಿದ್ದೆ.
ಅಯ್ಯಪ್ಪು ಅಣ್ಣ ಅಲ್ಲಿ ನೋಡಲ್ಲೇ ತೆಕ್ಕಿ ಬಡ್ಕೋತಾನ ಓಂಕಾರ.
ಎತ್ಕೋ ಎತ್ಕೋ ಎತ್ಕೋ. ಏ ಪಾಪ ಎತ್ಕೋ, ಏ ಎತ್ಕೋ ಎತ್ಕೋ. ಏ ಬಾ ಬಂಗಾರ ಬಂಗಾರ ಬಾರು ಬಂಗಾರ.
ಹಾ,
ಇಲ್ಲಿ ಇಲ್ಲಿ ಬಾ, ಇಲ್ಲಿ ಬಾ.
ನಂಗೇನ್ ಗೊತ್ತು, ನಾನು
ಹಾ
ಪಾಪ ಉಪ್ಪ ಕೊಡು.
ಬಂದಿದ್ದೆ ಅಲ್ಲಿ ಶಾಲ್ಯಾಗ ಲೇಟ್ ಆಯ್ತು,
ಅಯ್ಯೋ ಪಾಪ.
ಹೇಳ್ಬೇ ಯಾರಂತ ಹೇಳು.
4, 4:30 ಆಯ್ತು.
ಆ ಹುಡುಗ ಯಾರು, ಏನು ಎಂತ?
ಇವ ನೋಡ್ರಿ, ನಮ್ಮ ಇಲ್ಲಿ ಕುಂತಾವ ನಮ್ಮ ಮಾವನ ಮಗ. ಮಾವ.
ಚಿತ್ತರಿಗಿ ವಂಶದ ಗಂಡುಗಲಿಗಳು ಆಯಣ್ಣ, ಚಿತ್ತರಿಗಿ ವಂಶ.
ಅಯ್ಯೋ ಎತ್ತಾನ ನಮ್ಮ ಮಾವನ ಮಗ ರೀ. ಆ ಮಾವನ ಮಗನ ಹೊಟ್ಟಿಲೆ ಇದು ಒಬ್ಬ ಪುಂಡು ಪುತ್ರ ಹುಟ್ಟ್ಯಾನ ನೋಡ್ರಿ, ಗುಂಡು. ಒಂದ್ ಹೆಣ್ಣು ಒಂದ್ ಗಂಡು. ಸರಸ್ವತಿಯರಿಗೆ ಇವ ಅಣ್ಣ ಆಗ್ಬೇಕು, ನನ್ನ ಮಗ ಆಗ್ಬೇಕು, ಇವ್ರೆಲ್ಲರಿಗಿ ಮಾವ ಆಗ್ಬೇಕು ನೋಡ್ರಿ ಇವ. ಟ್ಯಾಂಕ್
ಇಲ್ಲಿ ಎಲ್ಲರೂ ಇದ್ದರಿಗೆ ಎಲ್ಲರೂ ಮಾವು ನೋಡು.
ಹ್ಯಾಂಡ್ಶೇಕ್ ಹ್ಯಾಂಡ್ಶೇಕ್ ಮಾಡಪ್ಪಾಜಿ.
Thank thanks ನೊಕ್ಕೋ.
ಯವ್ವ ಯವ್ವ ಓಮ್ ನೋಡ್ಬೇ. ಉಮ್ಮ ಕೊಡು, ಉಮ್ಮ ಉಮ್ಮ ಕೊಡು.
ಉಮ್ಮರಿ ಉಮ್ಮರಿ.
Thank you, thank you. ನೀನು ಮಾಡಪ್ಪಾಜಿ, thank you ಮಾಡು.
ಏ ಓಮು, ಏ ಓಮು, ಇಲ್ಲಿ ಬಾ. ಒತ್ಕೋ
ಹಾ.
ಒತ್ಕೋ ಪಾಪನ ಒತ್ಕೋ.
ಒತ್ಕೋ
ಚಿಂಟು ಅಂತ
ಒತ್ಕೋ ಒತ್ಕೋ ಒತ್ಕೋ.
ನೋಡ್ರಿ. ಈಗ ಮತ್ತೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ನಿ. ಇವತ್ತಿನ ವ್ಲಾಗ್ದೊಳಗೆ ಬರ್ಡೇ ವಿಶೇಷ ಕಮೆಂಟಿಂದೊಂದು ಒಂದಷ್ಟು ಎಲ್ಲ ವಿಷಯನೂ ಇವತ್ತಿನ ಒಂದೇ ವಿಡಿಯೋದೊಳಗೆ ಶೇರ್ ಆಗಿತ್ತು. ಈ ವಿಡಿಯೋ ನಿಮ್ಗೆ ಹೆಂಗೆ ಅನ್ಸುತ್ತೆ ಅಂತೇಳಿ ಪ್ಲೀಸ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ನಿಮ್ಗೆ ನಮ್ಮ ಚಾನಲ್ಲು, ನಾವು ಮಾಡೋ ವಿಡಿಯೋ, ನಮ್ಮ ಫ್ಯಾಮಿಲಿ ಎಂಜಾಯ್ಮೆಂಟ್ ಇರ್ಬೋದು, ಪ್ರತಿಯೊಂದು ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ಪ್ರತಿಯೊಂದನ್ನು ನೀವು ನಮ್ಗೆ ಕಮೆಂಟ್ ಮುಖಾಂತರ ನಮ್ಗೆ ತಿಳಿಸ್ಕೊತಾ ಬರ್ರಿ ಅಂತ ಹೇಳ್ಕೊತಾ ಮತ್ತೆ ನಾಳೆ ಸಿಗೋಣಂತ ಇನ್ನೊಂದು ವಿಡಿಯೋದೊಳಗೆ. ನಮಸ್ತೆ, ಬಾಯ್.